ಭಾರತೀಯ ನ್ಯಾಯ ಸಂಹಿತೆಗೆ ರಾಜ್ಯ ಸರ್ಕಾರ ವಿರೋಧ, ಸಲಹೆ ಸ್ವೀಕರಿಸದ ಕೇಂದ್ರದ ವಿರುದ್ಧ ಆಕ್ರೋಶ, ಕೆಲವು ಬದಲಾವಣೆಗೆ ಎಚ್ ಕೆ ಪಾಟೀಲ್ ಆಗ್ರಹ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಯ ಬಿರುಗಾಳಿ, ವಿಜಯೇಂದ್ರ ಎತ್ತಂಗಡಿಗೆ ಸಂತೋಷ್ ಟೀಮ್ ಪ್ಲಾನ್, ಬಿವೈವಿ ವಿರೋಧಿಗಳ ಪ್ರಯತ್ನಕ್ಕೆ ಅಮಿತ್ ಶಾ ಬ್ರೇಕ್. ಮತ್ತೆ ಬಿಜೆಪಿ ಕದ ತಟ್ಟಿದ ಮಾಜಿ ಸಚಿವ ಈಶ್ವರಪ್ಪ ಗರ್ವಾಪಸಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್, ಶೀಘ್ರವೇ ಮರಳಿ ಗೂಡಿಗೆ ಹಿಂದೂ ಫೈರ್ ಬ್ರ್ಯಾಂಡ್. ತನ್ನ ಬಾಸ್ ನೋಡಲು ಜೈಲಿಗೆ ಧಾವಿಸಿದ ನಟ, ಸಖತ್ ಬೇಜಾರ್ನಲ್ಲಿದ್ದಾರಂತೆ ದರ್ಶನ್, ಭೇಟಿ ಬಳಿಕ ಧನ್ವೀರ್ ಹೇಳಿಕೆ. ರೋಹಿತ್ ನಿವೃತ್ತಿ ಬೆನ್ನಲ್ಲೇ ಶುರುವಾಯಿತು ಕ್ಯಾಪ್ಟನ್ಸಿ ಚರ್ಚೆ, ಟಿ ಟ್ವೆಂಟಿ ಟೀಮ್ಗೆ ಸಾರಥಿಯಾಗ್ತಾರಾ ಹಾರ್ದಿಕ್ ಪಾಂಡ್ಯ? ಶೀಘ್ರವೇ ಅಧಿಕೃತ ಘೋಷಣೆ ಸಾಧ್ಯತೆ.